ಅಯೋಧ್ಯೆಯಲ್ಲಿ ನಿರ್ಮಿಸಲಾಗಿರುವ ಭವ್ಯ ರಾಮಮಂದಿರದ ಉದ್ಘಾಟನೆಗೆ ಕೇವಲ ಕೆಲವೇ ದಿನಗಳು ಬಾಕಿ ಉಳಿದಿವೆ. ರಾಮನ ನಗರಿಯಲ್ಲಿ ಸಕಲ ಸಿದ್ಧತೆ ಕೈಗೊಳ್ಳಲಾಗುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಜನವರಿ 22ರಂದು ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆ ನೆರವೇರಿಸಲಿದ್ದಾರೆ. ದೇಶದ ಕೋಟ್ಯಾಂತರ ಭಕ್ತರು ಅಯೋಧ್ಯೆಗೆ ತೆರಳಲು ಸಿದ್ಧರಾಗಿದ್ದಾರೆ. ಆದರೆ ಅಯೋಧ್ಯೆಯ ರಾಮಮಂದಿರದ ಜತೆಗೆ ಭಾರತದ ಹಲವೆಡೆ ಶ್ರೀರಾಮನ ಭವ್ಯ ದೇವಾಲಯಗಳಿದೆ. ಅಂತಹ 7 ಭವ್ಯ ದೇವಾಲಯಗಳ ಸಂಕ್ಷಿಪ್ತ ಮಾಹಿತಿ ಇಲ್ಲಿದೆ. ತಮಿಳುನಾಡಿನ ಮಧುರಾಂತಕಂನಲ್ಲಿರುವ ಏರಿಕತಾ ರಾಮರ್ ದೇವಾಲಯವು ದೇಶದ ಪ್ರಮುಖ ಮಂದಿರಗಳಲ್ಲಿ ಒಂದಾಗಿದೆ. ರಾಮನು ರಾವಣನನ್ನ ಸೋಲಿಸಿ ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಗೆ ತೆರಳುವಾಗ ಮಧುರಾಂತಕಂನಲ್ಲಿ ಪುಷ್ಪಕ ವಿಮಾನ ನಿಲ್ಲಿಸಿದ್ದರು. ಇದರ ಸ್ಮರಣಾರ್ಥ ಏರಿಕತಾ ರಾಮರ್ ದೇವಾಲಯ ನಿರ್ಮಿಸಲಾಗಿದೆ ಎಂಬ ನಂಬಿಕೆಯಿದೆ. ಆಂಧ್ರಪ್ರದೇಶದ ಕಡಪ ಜಿಲ್ಲೆ ಒಂಟಿಮಿಟ್ಟದಲ್ಲಿ ಕೋದಂಡರಾಮ ದೇವಾಲಯವಿದೆ. ಒಂಟುಡು ಹಾಗೂ ಮಿತ್ತುಡು ಎಂಬ ದರೋಡೆಕೋರರು ರಾಮನ ಭಕ್ತರಾದ ಬಳಿಕ ಈ ದೇವಾಲಯ ನಿರ್ಮಿಸಿದರು ಎಂದು ತಿಳಿದುಬಂದಿದೆ. ಪಂಜಾಬ್ನ ಅಮೃತಸರದಲ್ಲಿ ರಾಮತೀರಥ್ ದೇವಾಲಯವಿದೆ. ಸೀತೆಯ ಮಕ್ಕಳಾದ ಲವಕುಶ ಜನ್ಮದೊಂದಿಗೆ ಈ ಜಾಗವು ನಂಟು ಹೊಂದಿದೆ. ಇಲ್ಲಿಗೆ ಬಂದರೆ ಎಲ್ಲ ಕಾಯಿಲೆಗಳು ವಾಸಿಯಾಗುತ್ತದೆ ಎಂಬ ನಂಬಿಕೆಯಿದೆ. ಲಂಕಾ ದಿಗ್ವಿಜಯದ ನಂತರ ಮಹರ್ಷಿ ವಾಲ್ಮೀಕಿಯವರು ಸೀತೆಗೆ ಆಶ್ರಯ ನೀಡಿದ ತಾಣವೂ ಇದಾಗಿದೆ. ಕರ್ನಾಟಕದ ಚಿಕ್ಕಮಗಳೂರಿನ ಹಿರೇಮಗಳೂರಿನಲ್ಲಿ ಕೋದಂಡರಾಮ ದೇವಾಲಯವಿದೆ. ರಾಮಾಯಣದಲ್ಲಿ ಉಲ್ಲೇಖವಾಗಿರುವ ಭಾರ್ಗವಪುರಿಯಲ್ಲಿ ತಪಸ್ಸು ಮಾಡಿದ ಪರಶುರಾಮ ಅವರಿಗಾಗಿ ಚಾಳುಕ್ಯರು ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಇದಕ್ಕೆ 1200 ವರ್ಷಗಳ ಇತಿಹಾಸವಿದೆ. ಕೇರಳದ ತ್ರಿಶೂರ್ ಜಿಲ್ಲೆಯ ತ್ರಿಪ್ರಯಾರ್ನಲ್ಲಿ ಶ್ರೀರಾಮಸ್ವಾಮಿ ದೇವಾಲಯವಿದೆ. ನಾಲಂಬಲಂಗಳಲ್ಲಿ ರಾಜ ದಶರಥನ ಮಕ್ಕಳಿಗೆ ನಿರ್ಮಿಸಿದ 4 ದೇಗುಲಗಳಲ್ಲಿ ಇದು ಮೊದಲನೆಯದು. ಮಧ್ಯಪ್ರದೇಶದ ಓರ್ಚಾದಲ್ಲಿ ರಾಮರಾಜ ದೇವಾಲಯವಿದೆ. ಇದು ಅರಮನೆಯಲ್ಲಿ ರಾಮನು ರಾಜನಾಗಿ ಕುಳಿತಿರುವ ರೀತಿಯಲ್ಲಿ ನಿರ್ಮಿಸಿದ ಏಕೈಕ ದೇವಾಲಯವಾಗಿದೆ. ನಿತ್ಯವೂ ರಾಮನಿಗೆ ಪೂಜೆ ನಡೆಯುತ್ತದೆ. ಪದ್ಮಾಸನ ಹಾಕಿ ಕುಳಿತಿರುವ ರಾಮನ ಕೈಯಲ್ಲಿ ಖಡ್ಗವೂ ಇದೆ. ತಮಿಳುನಾಡಿನ ಕಾಂಚೀಪುರಂ ಜಿಲ್ಲೆ ತಿರುಪ್ಪಕುಳಿಯಲ್ಲಿ ಶ್ರೀ ವಿಜಯರಾಘವ ಪೆರುಮಾಳ್ ದೇವಾಲಯವಿದೆ. ಇದು ವಿಷ್ಣುವಿಗೆ ಸಮರ್ಪಿಸಿದ 108 ದೇಶಂಗಳಲ್ಲಿ ಒಂದಾಗಿದೆ. ಇಲ್ಲಿ ರಾಮನು ಜಟಾಯು ಪಕ್ಷಿಗೆ ಅಂತಿಮ ವಿಧಿವಿಧಾನ ನೆರವೇರಿಸಿದ ಎಂಬ ನಂಬಿಕೆಯಿದೆ. ಗರ್ಭಗುಡಿಯಲ್ಲಿ ವಿಜಯರಾಘವ ಪೆರುಮಾಳನ ತೊಡೆಯ ಮೇಲೆ ಜಟಾಯು ಕುಳಿತಿರುವಂತೆ ಚಿತ್ರಿಸಲಾಗಿದೆ. ಹೀಗೆ ಅಯೋಧ್ಯೆಯ ರಾಮ ದೇವಾಲಯದ ಜೊತೆಗೆ ದೇಶದಾದ್ಯಂತ ಇರುವ ಈ ಪ್ರಮುಖ ಭವ್ಯ ರಾಮನ ದೇವಾಲಯಗಳಿಗೂ ಭಕ್ತರು ಭೇಟಿ ನೀಡಬಹುದಾಗಿದೆ.